ಗ್ಯಾಪ್ ಕೊಟ್ಟಿರ್ತಾರೆ ಸಿನಿಮಾ ಅಥವಾ ಯಾವುದೇ ಪ್ರಾಜೆಕ್ಟ್ ಇರು ಗ್ಯಾಪ್ ಕೊಟ್ಟಿರ್ಬೋದು. ಯಾವುದೋ ಒಂದು ಸಿನಿಮಾ ಕ್ಲಿಕ್ ಆದಾಗ ಜನ ಏನು ಮಾತಾಡ್ತಾರೆ, ಇದೊಂದು ಸಿನಿಮಾ ಮಾಡಿ ಕ್ಲಿಕ್ ಆಗ್ಬಿಟ್ಟ ಅಂತ. ತಪ್ಪದು, ಅದು ಒಂದು ಸಿನಿಮಾ ಮಾಡಿ ಕ್ಲಿಕ್ ಆಗಿಲ್ಲ, ಅದರಿಂದ ಅವ್ನು ಎಷ್ಟು ಫೇಲ್ ಆಗಿದ್ದಾನೆ, ಎಷ್ಟು ವರ್ಕ್ ಮಾಡಿದ್ದಾನೆ, ಯಾವ ಥರ ಜರ್ನಿ, ಬೇರೆ ಬೇರೆ ಮೀಡಿಯಮ್ಸ್ ಎಷ್ಟು ಟ್ರೈ ಮಾಡಿದ್ದಾನೆ, ಇದಕ್ಕೆಲ್ಲ ವರ್ಕ್ ಸುಮ್ಮನೆ ಯಾವುದೂ ಹಿಂಗೆ ಕ್ಲಿಕ್ ಆಗ್ಬಿಡಲ್ಲ ಸರ್. ಪ್ರತಿಯೊಂದೂ ಅದಕ್ಕೊಂದು ಅದ್ರ ಹಿಂದೆ ತುಂಬ ಶ್ರಮ ಇರುತ್ತೆ. So nothing is overnight, especially ನಮ್ಮ ಇಂಡಸ್ಟ್ರಿಲಂತೂ ಅನ್ಕೋತಾರೆ ಒಂದು ಸಿನಿಮಾ ಮಾಡಿ ಕ್ಲಿಕ್ ಆಗ್ಬಿಟ್ಟ ಅವನು. ಇಲ್ಲ ಇಲ್ಲ, ಆ ಒಂದು ಸಿನಿಮಾ ಮಾಡೋಕೆ ಅವ್ನು ಏನೇನು ಮಾಡಿದ್ದ ಹಿಂದೆ. ಸೊ ಸಕ್ಸಸ್ ತುಂಬ ಸ್ಲೋ ಆಗಿ, I mean ಅದು ಸಕ್ಸಸ್ ಬರೋದು ಏನು ಅಂದರೆ ಸಕ್ಸಸ್ ಮಾತ್ರ ಕಾಣುತ್ತೆ ಆಡಿಯನ್ಸ್ಗೆ, ಹಾರ್ಡ್ ವರ್ಕ್ ಕಾಣಿಸಲ್ಲ. ಸೊ ತುಂಬ ಹಾರ್ಡ್ ವರ್ಕ್ ಇರಬೇಕು, ನಡೀತಾ ಇರುತ್ತೆ. ಸೊ ಎಲ್ಲ ಆ್ಯಕ್ಟರ್ಸ್ ಲೈಫಲ್ಲೂ ಅವರು ತುಂಬ ಕಷ್ಟ ಪಡ್ತಾನೆ ಇರ್ತಾರೆ. ಆ ಒಂದು ಫ್ರೈಡೇಗೆ ಅಥವಾ ಸೀರಿಯಲ್ ಇರ್ಬೋದು, ಆ ಸೀರಿಯಲ್ಗೋಸ್ಕರ ತುಂಬ ಜನ ಸೀರಿಯಲ್ ಒಂದು ರೆಕಗ್ನಿಷನ್ ಬೇಕು ಅಂತ ತುಂಬ ಟ್ರೈ ಮಾಡ್ತಿರ್ತಾರೆ ಆ ಒಂದು ಶೋಗೆ. ಸೊ it is recognition ಬಂದ ತಕ್ಷಣ ಆ ಒಂದು ಶೋಯಿಂದ ಅಥವಾ ಒಂದು ಸಿನಿಮಾಯಿಂದ ಇಲ್ಲ, ಅದರಿಂದ ಶ್ರಮ ಇರುತ್ತೆ.